ನಮಸ್ತೆ. ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಅತ್ಯಂತ ವಿಶಿಷ್ಟವಾದಂತಹ ಸಾಹಿತ್ಯ ಅಂತ ಗುರುತಿಸ್ಕೊಂಡಿರೋದು ವಚನ ಸಾಹಿತ್ಯ. ವಚನ ಸಾಹಿತ್ಯ ಕನ್ನಡ ಸಾಹಿತ್ಯಕ್ಕೇ ವಿಶೇಷವಾದಂಥ ಕೊಡುಗೆಯನ್ನು ನೀಡಿದಂಥ ಸಾಹಿತ್ಯ ಆಗಿದೆ. ಈ ವಚನ ಸಾಹಿತ್ಯ ಹೇಗೆ ಹುಟ್ಕೊಳ್ತು, ಅದರ ಸ್ವರೂಪ ಹೇಗೆ ಮತ್ತು ಅದರ ಲಕ್ಷಣಗಳೇನು ಅನ್ನುವಂಥದ್ದನ್ನು ನಾವು ಅಭ್ಯಾಸ ಮಾಡೋಣ. ಮಧ್ಯಕಾಲೀನ ಯುಗದಲ್ಲಿ ಜನ ಸಾಮಾಜಿಕ, ರಾಜಕೀಯ ಮತ್ತು ಆರ್ಥಿಕ ಪರಿಸ್ಥಿತಿಗಳು ನಾನಾ ರೀತಿಯಲ್ಲಿದ್ವು. ಎಷ್ಟೋ ಸಾಮ್ರಾಜ್ಯಗಳು, ರಾಜ್ಯಗಳು ಉದಯವಾಗ್ತಾ ಇದ್ವು, ಹಾಗೆ ಅಸ್ತ ಆಗ್ತಾ ಇದ್ವು, ಅಂದರೆ ವಿನಾಶವನ್ನು ಕೂಡ ಹೊಂದುತ್ತಾ ಇದ್ವು. ಯುದ್ಧದಿಂದ ಅನೇಕ ಘೋರ ಪರಿಣಾಮಗಳು ಜನರ ಬದುಕಲ್ಲಿ ಸಾಕಷ್ಟು ತೊಂದರೆಯನ್ನು ಉಂಟು ಮಾಡೋದ್ರ ಜೊತೆಗೆ ಅನೇಕ ಹೊಸ ಬದಲಾವಣೆಗಳನ್ನು ಕೂಡ ತಂದ್ವು. ಇಂಥ ಒಂದು ಸಮಯದಲ್ಲಿ ರಾಜಕೀಯ, ಧಾರ್ಮಿಕ, ಸಾಮಾಜಿಕ ಸ್ಥಿತ್ಯಂತರಗಳು ಒದಗಿ ಬಂತು. ಅಂದಿನ ಆ ಸ್ಥಿತಿಗಳ ಪ್ರಭಾವ ಆ ಕಾಲದ ಸಾಹಿತ್ಯದ ಮೇಲೂ ಕೂಡ ಏನು ಅಂದರೆ ಆಗುವಂಥದ್ದು. ಈಗ ನಾವು ಉದಾಹರಣೆ ಹೇಳಬೇಕು ಅಂದರೆ ನವೋದಯ ಸಾಹಿತ್ಯದ ಮೇಲೆ ಭಾರತದ ಚಳುವಳಿಯ ಪ್ರಭಾವ ಆಗ್ತದೆ. ಯಾಕಂದ್ರೆ ನವೋದಯ ಸಾಹಿತಿಗಳು ಇದ್ದದ್ದೇ ಆ ಒಂದು ಅವಧಿಯಲ್ಲಿ, ಸ್ವತಂತ್ರ ಬರುವ ಪೂರ್ವದಲ್ಲಿ. ಹೀಗಾಗಿ ಸ್ವತಂತ್ರಕ್ಕೋಸ್ಕರ ಎಷ್ಟೊಂದು ಗೀತೆಗಳನ್ನು ನವೋದಯ ಕವಿಗಳು ಬರೀತಾರೆ. ಹಾಗೆ ಅವತ್ತಿನ ಮಧ್ಯಕಾಲೀನ ಯುಗದ ಒಂದು ಪ್ರಭಾವ ನಮ್ಮ ಕನ್ನಡ ಸಾಹಿತ್ಯದ ಮೇಲೂ ಕೂಡ ಏನು ಅಂದರೆ ಆಗ್ತದೆ ಅಂತ. ಸುಮಾರು ಹನ್ನೆರಡನೇ ಶತಮಾನದಿಂದ ಆಧುನಿಕ ಕನ್ನಡ ಸಾಹಿತ್ಯದವರೆಗೂ ಈ ವಚನ ಸಾಹಿತ್ಯ ತನ್ನ ಪರಿಧಿಯನ್ನು ವ್ಯಾಪಿಸಿಕೊಂಡು ತನ್ನದೇ ಆದಂಥ ವಿಶಿಷ್ಟ ಸಾಹಿತ್ಯ ಸೃಷ್ಟಿಗೆ ನಾಂದಿ ಹಾಡ್ತದೆ. ನಾವು ಮಧ್ಯಕಾಲೀನ ಸಾಹಿತ್ಯ ಅಂತಂದಾಗ ಆ ಸಾಹಿತ್ಯ ಯುಗದಲ್ಲಿ ವಚನ, ರಗಳೆ, ಷಟ್ಪದಿ, ಕೀರ್ತನೆ, ಸಾಂಗತ್ಯ ಹಾಗೂ ತ್ರಿಪದಿ ಮುಂತಾದ ಸಾಹಿತ್ಯ ಪ್ರಕಾರಗಳು ಈ ಅವಧಿಯಲ್ಲಿ ಏನು ಅಂದರೆ ಪರಿಚಯ ಆಗ್ತದೆ. ಅದರಲ್ಲಿ ನಾವಿವತ್ತು ವಚನ ಸಾಹಿತ್ಯದ ಕುರಿತು ನೋಡ್ತಾ ಇದ್ದೀವಿ. ವಚನ ಸಾಹಿತ್ಯ ಮಧ್ಯಕಾಲೀನ ಸಾಹಿತ್ಯದ ವೈಶಿಷ್ಟ್ಯ ಇರೋದೇ ವಚನ ಸಾಹಿತ್ಯ ರೂಪದ ಉದಯದಲ್ಲಿ ಅಂತ ಹೇಳಲಾಗ್ತದೆ. ಯಾಕಂದರೆ ತಾವು ಬೋಧಿಸುವಂತಹ ವಿಷಯ ಸಾಮಾನ್ಯ ಜನರಿಗೂ ತಲುಪಬೇಕು ಅನ್ನುವಂಥ ಆಶಯ ಹೊಂದಿದಂಥ ವೀರಶೈವ ಶರಣರು ಸಾಮಾನ್ಯ ಜನರ ಭಾಷೆಯಲ್ಲಿಯೇ, ಅಂದರೆ ಜನರಿಗೆ ತಿಳಿಯುವಂಥ ಭಾಷೆಯಲ್ಲಿಯೇ ತಮ್ಮ ಭಾವನೆಗಳನ್ನು, ತತ್ವಗಳನ್ನು ನಿರೂಪಿಸ್ತಾರೆ.
ಅಷ್ಟೇ ಅಲ್ಲದೆ ಅವರ ಆತ್ಮನಿರೀಕ್ಷಣೆ, ಆತ್ಮಾನುಭವಗಳೇ ವಚನ ರೂಪದಲ್ಲಿ ಏನು ಅಂದರೆ ಅಭಿವ್ಯಕ್ತಿಯನ್ನು ಪಡೆದ್ವು ಅಂತ ಹೇಳಿ ಆಗ್ತದೆ. ಅಂದರೆ ನಾವೇನು ಆತ್ಮ ಸಾಕ್ಷಾತ್ಕಾರ ಅಥವಾ ಆತ್ಮಾನುಭವ ಅಂತ ಹೇಳ್ತೀವಲ್ಲ, ಇವೆಲ್ಲ ವಚನ ರೂಪದಲ್ಲಿ ಬರುವಂಥದ್ದನ್ನು ನೋಡ್ತೀವಿ. ವಚನ ಸಾಹಿತ್ಯ ಕೇವಲ ಕನ್ನಡ ಸಾಹಿತ್ಯಕ್ಕಷ್ಟೇ ಅಲ್ಲದೆ ವಿಶ್ವ ಸಾಹಿತ್ಯಕ್ಕೆ ವಿಶೇಷ ಕೊಡುಗೆ ಅಂತ ಹೇಳಲಾಗ್ತದೆ. ಹಾಗಾದರೆ ಈ ವಚನ ಸಾಹಿತ್ಯ ಹೇಗಿತ್ತು, ಅದರ ರೂಪ ಸ್ವರೂಪ ಹೇಗೆ ಅಂತ ನೋಡೋದಾದರೆ, ವಚನ ಸಾಹಿತ್ಯದ ಮೂಲ ಹಾಗೂ ಅಥವಾ ವಚನದ ಮೂಲ ಹಾಗೂ ಸ್ವರೂಪವನ್ನು ಕುರಿತು ಸಾಕಷ್ಟು ಚರ್ಚೆಗಳು ನಡೀತವೆ. ತಮಿಳಿನ ತೇವಾರಂ ಎಂಬುವಂಥ ಹಾಡುಗಳು ಕನ್ನಡ ವಚನಗಳಿಗೆ ಮೂಲ ಅಂತ ಡಿ ಎಲ್ ನರಸಿಂಹಾಚಾರ್ಯ ಅವರು ಹೇಳ್ತಾರೆ. ಹಾಗೆ ವೇದ, ಉಪನಿಷತ್ತು, ಆಖ್ಯಾನಗಳ ಗದ್ಯದ ಸರಣಿಯನ್ನ ಕಸಿಕಟ್ಟಿ ತಮ್ಮ ವಚನ ಪ್ರಕಾರಗಳನ್ನ ಶರಣರು ನಿಷ್ಕೊಂಡ್ರು ಅಂತ ಹೇಳಿ ಎಲ್ ಬಸವರಾಜ್ ಅವರು ಹೇಳ್ತಾರೆ. ಅಂದ್ರೆ ಅವುಗಳಿಂದ ವಚನಗಳು ಹುಟ್ಟಿದ್ವು ವೇದ ಉಪನಿಷತ್ತುಗಳಿಂದ, ಆ ಥರ ಅಭಿಪ್ರಾಯವನ್ನ ಎಲ್ ಬಸವರಾಜು ಅವರು ಹೇಳ್ತಾರೆ. ಆದರೆ ಎಂ ಚಿದಾನಂದ ಮೂರ್ತಿಯವರ ಪ್ರಕಾರ ವಚನಗಳನ್ನ ಯಾವುದೇ ಹೊರಗಿನ ಮಾದರಿಯನ್ನ ಅನುಸರಿಸಿ ಅಥವಾ ಅನುಕರಿಸಿ ಹುಟ್ಟಿದ್ದಲ್ಲ. ವಚನ ಸಾಹಿತ್ಯ ಅನ್ನೋದು ಅಥವಾ ವಚನಗಳು ಅನ್ನುವಂಥದ್ದು ಯಾವುದೋ ಒಂದು ಮಾದರಿಯನ್ನ ಅನುಸರಿಸಿ, ಉದಾಹರಣೆಗೆ ನಾವು ತಮಿಳು ಅಂತ ಅದು ಹೊರಗಿಂದು ಅಂತ ಹೇಳ್ತೀವಿ. ಹಾಗೆ ವೇದ ಉಪನಿಷತ್ತು ಎಲ್ಲ ಸಂಸ್ಕೃತದಲ್ಲಿ ಇದ್ದಂಥದ್ದು, ಅವುಗಳನ್ನ ಅನುಸರಿಸಿ ಆಗ್ಲಿ ಅಥವಾ ತಮಿಳ್ನಂಥದ್ದನ್ನ ಅನುಕರಿಸಿ ಆಗ್ಲಿ ನಾವೇನ್ ಮಾಡಿಲ್ಲ ಅಂದ್ರೆ ವಚನ ಸಾಹಿತ್ಯ ಹುಟ್ಟಿಲ್ಲ ಅನ್ನುವಂಥದ್ದನ್ನ ಹೇಳ್ತಾರೆ. ಪರಿಸರದ ಒತ್ತಡ ಹಾಗೂ ಅಗತ್ಯ ಅನಿವಾರ್ಯತೆಗಳಿಂದ ಸಾಮಾನ್ಯ ಜನತೆಗೆ ಸಮೀಪವಾದಂಥ ಅಥವಾ ಪ್ರಿಯವಾದಂತಹ ತ್ರಿಪದಿ, ಚೌಪದಿ ಮುಂತಾದ ಪದ್ಯಬಂಧಗಳ ಒಗಟಾಗಿರ್ಬೋದು, ಗಾದೆಗಳ ಇವೆಲ್ಲವುಗಳ ಪ್ರಭಾವದಿಂದ ವಚನ ಸಾಹಿತ್ಯ ಪ್ರಕಾರ ರೂಪವನ್ನು ಪಡೆದುಕೊಂತು ಅಂತ ಹೇಳ್ತಾರೆ. ಹೀಗಾಗಿ ವಚನಕಾರರೇ ವಚನ ಸಾಹಿತ್ಯದ ಮೂಲಿಗರು ಅಂತ ಹೇಳಿ ಹೇಳಲಾಗ್ತದೆ. ನಾವು ಸಹಜವಾಗಿ ವಚನಗಳನ್ನ ನೋಡಿದಾಗ ಅವು ಮೂರು ಸಾಲಿಂದೋ ನಾಲ್ಕು ಸಾಲಿಂದೋ ಅಥವಾ ಆರು ಸಾಲಿಂದೋ ಈ ಥರ ಇರುವಂಥದ್ದನ್ನು ನೋಡ್ತೀವಿ. ಆದ್ರಿಂದ ವಚನ ಸಾಹಿತ್ಯ ಯಾವುದೇ ಸಾಹಿತ್ಯದ ಪ್ರಭಾವದಿಂದ ಹುಟ್ಕೊಂಡಿಲ್ಲ, ಅದು ಅವತ್ತಿನ ಪರಿಸರದ ಒತ್ತಡ, ಅನಿವಾರ್ಯತೆ, ಅಂದರೆ ಜನರಿಗೆ ತಿಳುವಳಿಕೆ ಕೊಡಬೇಕಾಗಿತ್ತು ಅಥವಾ ಸಮಾಜದಲ್ಲಿ ಏನು ನಡೀತಾ ಇದೆ ಅನ್ನುವಂಥದ್ದು ಹೇಳಿ. ಯಾಕಂದ್ರೆ ನಾವು ಹಳೆಗನ್ನಡ ಅಂತಂದಾಗ ಅಲ್ಲಿ ನಾವು ಪುರಾಣಗಳು ಅಥವಾ ಮಹಾನ್ ಕಾವ್ಯಗಳು ಒಂದು ವಿಷಯವನ್ನು ಪ್ರಸ್ತಾಪ ಮಾಡ್ತೀವಿ. ಆದರೆ ನಡುಗನ್ನಡ ಸಾಹಿತ್ಯ ಸಂದರ್ಭದಲ್ಲಿ ವಾಸ್ತವ ಬದುಕಿನ ಚಿತ್ರಣವನ್ನು ವಚನಕಾರ ಹೇಳಲಿಕ್ಕೆ ಬಹಳಷ್ಟು ಪ್ರಯತ್ನ ಪಡ್ತಾರೆ. ಆದ್ರಿಂದ ಅದನ್ನು ಜನರಿಗೆ ತಿಳಿಸ್ಬೇಕು ಅಂತ ಹೇಳಿ ಸಾಮಾನ್ಯ ಜನತೆಗೆ ಗೊತ್ತಾಗ್ಲಿ ಅಂತ ವಚನಗಳನ್ನ ಸಾಹಿತ್ಯ ರೂಪದಲ್ಲಿ ಹೇಳುವಂಥ ಪ್ರಯತ್ನವನ್ನ ಅವತ್ತಿನ ವಚನಕಾರರು ಮಾಡ್ತಾರೆ. ಹೀಗಾಗಿ ವಚನ ಸಾಹಿತ್ಯಕ್ಕೆ ಮೂಲಿಗರು ಯಾರು ಅಂದ್ರೆ ವಚನಕಾರರೇ ಅಂತ ಹೇಳಲಾಗ್ತದೆ.
ಹಾಗಾದರೆ ವಚನಗಳು ಹೇಗೆ ಹುಟ್ಟಿದ್ವು ಅನ್ನುವಂಥ ಜಟಿಲತೆ ಜೊತೆಗೆ ಯಾವಾಗ ಹುಟ್ಟಿದ್ವು ಅಂತ ಕೂಡ ಒಂದು ಪ್ರಶ್ನೆ ಆಗಿದೆ. ಹನ್ನೆರಡನೇ ಶತಮಾನದ ಬಸವಣ್ಣನ ಕಾಲದಲ್ಲಿ ಪ್ರಮುಖವಾಗಿ ಪ್ರಕಾರವಾಗಿ ಮೆರೆದಂಥ ಈ ವಚನ ರೂಪ ಅವರಿಗಿಂತ ಮೊದಲನೇ ಜನ್ಮ ತಾಳ್ತು ಅಂತ ಹೇಳೋದಕ್ಕೆ ಆಧಾರಗಳಿವೆ. ಹೇಗೆ ಅಂದ್ರೆ, ನಾವು ಜೇಡರ ದಾಸಿಮಯ್ಯ ಇವರನ್ನ ವಚನ ಸಾಹಿತ್ಯದ ಹರಿಕಾರ ಅಂತ, ಅಂದ್ರೆ ಕ ಕನ್ನಡದ ಮೊದಲ ಆದ್ಯ ವಚನಕಾರ ಅಂತ ಹೇಳಿ ಹೇಳಲಾಗ್ತದೆ. ಅವರ ಕಾಲ ಹನ್ನೊಂದು ನೂರ ನಲವತ್ತು ಅಂತ ಹೇಳಿ ಹೇಳಲಾಗಿದೆ. ಅಷ್ಟೇ ಅಲ್ಲದೆ ಪಂಪನ ಪೂರ್ವದಲ್ಲಿಯೇ ವಚನದ ಉಗಮವನ್ನು ಕೆಲವೊಬ್ಬರು ಪಂಡಿತರು ಊಹಿಸ್ತಾರೆ ಅಷ್ಟೇ, ಅದಕ್ಕೆ ಸಾಕ್ಷಿ ಅಂತ ಏನಿಲ್ಲ, ಊಹಿಸ್ತಾರೆ. ಆದರೆ ವಚನ ಸಾಹಿತ್ಯದಲ್ಲಿ ಅಥವಾ ವಚನಗಳನ್ನು ಮೊದಲು ಮೊದಲು ಬಾರಿ ಬರೆದವ್ರು ಯಾರು ಅಂದರೆ ಜೇಡರ ದಾಸಿಮಯ್ಯ ಅಂತ ಹೇಳಿ ಹೇಳಲಾಗ್ತದೆ. ಹೀಗೆ ಕನ್ನಡದ ಮೊದಲ ವಚನಕಾರ ಅಥವಾ ಆದ್ಯ ವಚನಕಾರ ಯಾರು ಅಂತಂದ್ರೆ ಜೇಡರ ದಾಸಿಮಯ್ಯ ಅಂತ ಹೇಳಲಾಗ್ತದೆ. ಇನ್ನು ವಚನ ಅಂದರೆ ಮಾತು ಅಂತ ಹೇಳ್ತೀವಿ. ನಾವು ಆಡುವ ಮಾತು ಗದ್ಯದಲ್ಲಿ ಇರ್ತದೆ, ಸಂಭಾಷಣೆ ರೂಪದಲ್ಲಿ ಅಥವಾ ಗದ್ಯದ ರೂಪದಲ್ಲಿ ಇರ್ತದೆ. ಚಂಪು ಕಾವ್ಯಗಳಲ್ಲೂ ಅಲ್ಲಲ್ಲಿ ಬಳಸುತ್ತಿದ್ದಂಥ ಗದ್ಯವನ್ನ ವಚನವೆಂದೇ ಕರೆಯುತ್ತಿದ್ದರು. ನಾವು ಹಳೆಗನ್ನಡ ಪದ್ಯಗಳನ್ನು ಅಭ್ಯಾಸಕ್ಕೆ ಓದ್ತಿರ್ಬೇಕಾದ್ರೆ ಇಲ್ಲಿ ವ ಅಂತ ಬರೆದು ಎರಡು ಗೆರೆಯನ್ನು ಹಾಕಿ ಕೊಟ್ಟಿರ್ತಾರೆ. ಸಹಜವಾಗಿ ಚಂಪು ಅಂದರೆ ಗದ್ಯ ಪದ್ಯ ಮಿಶ್ರಿತವಾದಂಥದ್ದು ಅಂತ. ಅಲ್ಲಿ ಪದ್ಯ ಆದ ತಕ್ಷಣ ಒಂದು ವಚನ ಅಂತ ಕೊಟ್ಟು ವ ಅಂತ ಕೊಟ್ಟಿರ್ತಾರೆ. ಎರಡು ಗೆರೆಯನ್ನು ಹಾಕಿ ಮುಂದೆ ಅದು ಅಲ್ಲಿ ವಿವರಿಸಿರ್ತಾರೆ ಅಥವಾ ಹೇಳಿರ್ತಾರೆ. ಅಂದ್ರೆ ಗದ್ಯವನ್ನ ವಚನ ಅಂತಲೇ ಕರಿತಾ ಇದ್ರು ಅಂತ ಹೇಳಾಕ್ತಾರೆ. ಶಿವಶರಣರ ಬೋಧನೆ ಗದ್ಯ ರೂಪದಲ್ಲಿರೋದ್ರಿಂದ ವಚನ ಅಂತ ಹೆಸರು ಬಂದಿರಬೇಕು ಅಂತ ಹೇಳಲಾಗ್ತದೆ. ಆದರೆ ವಚನದ ಅರ್ಥ ಬಹಳಷ್ಟು ವಿಶಿಷ್ಟವಾದದ್ದು. ತೀನಂ ಶ್ರೀಕಂಠಯ್ಯ ಅವರು ಹೇಳೋ ಹಾಗೆ ವಚನದ ಧಾಟಿ ಪದ್ಯದಷ್ಟು ಬಿಗಿಯೂ ಅಲ್ಲ, ಸಾಮಾನ್ಯ ಗದ್ಯದಷ್ಟು ಸಡಿಲವೂ ಅಲ್ಲ. ಸೂಕ್ಷ್ಮವಾಗಿ ವಿಚಾರ ಮಾಡಿದಾಗ ಗದ್ಯ ಪದ್ಯದ ನಡುವಿನ ಒಂದು ಮಾದರಿ ಅಂತ ಹೇಳಾಕ್ತಾರೆ. ಅದು ಅಲ್ಲ ಇದು ಅಲ್ಲ, ಅದರ ನಡುವಿನ ಒಂದು ಮಾದರಿ ಅನ್ನುವಂಥ ರೀತಿ. ಅಂದ್ರೆ ಪದ್ಯ ಅಂತ ತಗೊಂಡಾಗ ನೀವು ಹಾಡಿನ ರೂಪದಲ್ಲೂ ವಚನಗಳನ್ನು ಹೇಳ್ತೀವಿ ನಾವು. ಅದೇ ರೀತಿ ನಾವು ವಿವರಣೆ ಕೊಡ್ತಿರ್ಬೇಕಾದ್ರೆ ಗದ್ಯದ ರೂಪದಲ್ಲೂ ಅದನ್ನ ವಿವರಣೆ ವಿವರಣೆ ಕೊಡ್ತಾ ಹೋಗ್ತೀವಿ. ಹೀಗಾಗಿ ಎರಡರ ಮಧ್ಯದಲ್ಲಿರುವಂಥ ಒಂದು ಮಾದರಿ ಅಂತ ಹೇಳಿ ಹೇಳಲಾಗ್ತದೆ. ಶರಣರು ತಮ್ಮ ಪರಿಸರದೊಂದಿಗೆ ಸ್ಪಂದಿಸಿದ ಸ್ಪಂದಿಸಿದ ಕ್ರಿಯೆಯ ಫಲವೇ ವಚನಗಳು. ನಾನು ಆಗಲೇ ಹೇಳಿದೆ, ಅವತ್ತಿನ ದಿನಮಾನದಲ್ಲಿ ವಾಸ್ತವ ಬದುಕಿನ ಚಿತ್ರಣವನ್ನು ಕೊಡೋದಕ್ಕೋಸ್ಕರನೇ ಅವರು ವಚನಗಳನ್ನು ಬರೀತಾ ಇದ್ರು ಅಂತ. ಅವು ಮೂಲತಃ ಪ್ರತಿಭಟನಾತ್ಮಕವಾಗಿವೆ. ಅವತ್ತಿನ ಸಮಾಜದಲ್ಲಿರುವಂಥ ಒಂದಿಷ್ಟು ವಿಚಾರಗಳನ್ನು ಪ್ರತಿಭಟಿಸೋದು, ಅದು ಜಾತಿ ವ್ಯವಸ್ಥೆ ಆಗಿರ್ಬೋದು, ಅಸಮಾನತೆ ಆಗಿರ್ಬೋದು, ಲಿಂಗ ತಾರತಮ್ಯ ಆಗಿರ್ಬೋದು, ಇವೆಲ್ಲವುಗಳನ್ನು ವಿರೋಧಿಸುವಂಥ ಕೆಲಸವನ್ನು ವಚನಗಳು ಮಾಡ್ತಾವ ಅನ್ನೋದನ್ನು ನಾವು ತಿಳ್ಕೊಂಡಿದ್ದೀವಿ. ಅವುಗಳ ಒಟ್ಟು ಉದ್ದೇಶ ನವ ಸಮಾಜ ನಿರ್ಮಾಣ ಮಾಡುವುದಾಗಿದೆ. ಒಂದು ಹೊಸ ಸಮಾಜವನ್ನು ನಿರ್ಮಾಣ ಮಾಡೋದು ವಚನ ಸಾಹಿತ್ಯದ ಒಂದು ಉದ್ದೇಶ ಆಗಿತ್ತು ಅಂತ.
ವಚನಗಳ ಮೂಲಕ ಇವರು ಆ ಕಾಲದ ಜನಜೀವನವನ್ನ ಕಲುಕಿದರು. ಅಂದ್ರೆ ಆ ಜನರ ಮೇಲೆ ಪ್ರಭಾವ ಬೀರಿದ್ರು ಆ ವಚನಗಳ ಮೂಲಕ ಅಂತ. ಅವರಿಗೆ ಆಂದೋಲನದ ಮೂಲಕ, ಅಂದ್ರೆ ವಚನ ಸಾಹಿತ್ಯದ ಆಂದೋಲನದ ಮೂಲಕ ಹೊಸ ಜೀವನ, ಹೊಸ ಆಲೋಚನೆ, ಆತ್ಮವಿಶ್ವಾಸ ಮೂಡುವಂತೆ ಮಾಡ್ತಾರೆ. ಅಂದರೆ ಇದು ಸರಿ, ಇದು ತಪ್ಪು ಅಂತ ಜನರಿಗೆ ತಿಳುವಳಿಕೆ ಆಗೋ ರೀತಿಯಲ್ಲಿ ತಮ್ಮ ವಚನಗಳ ಮೂಲಕ ಹೇಳ್ತಾರೆ. ಆ ಆತ್ಮವಿಶ್ವಾಸದ ಫಲವಾಗಿಯೇ ಅತ್ಯಂತ ಸಾಮಾನ್ಯ ವರ್ಗದ ಜನರು, ನಾನಾ ಬಗೆಯ ಕೆಲಸಗಾರರು, ಅಂದರೆ ಬೇರೆ ಬೇರೆ ವೃತ್ತಿಯವರು ಬರ್ತಾರೆ ಇದರಲ್ಲಿ, ನಾವು ಅದನ್ನು ಓದ್ತಿರ್ಬೇಕಾದ್ರೆ ಗೊತ್ತಾಗತ್ತೆ. ಹಾಗಾಗಿ ನೂರಾರು ಪುರುಷರು ಮತ್ತು ಸ್ತ್ರೀಯರು ಸಾಮೂಹಿಕವಾಗಿ ವಚನ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡರು. ಯಾವುದೋ ಒಂದು ಸಭೆ ಸಮಾರಂಭ ಅಥವಾ ಒಂದು ಯಾವುದೋ ವಿಚಾರ ಸಂಕಿರಣಕ್ಕೆ ಹೋಗಬೇಕು ಅಂದರೆ ಇಂಥದ್ದೇ ಒಂದು ನಮ್ಮ ಶಿಕ್ಷಣ ಇರಬೇಕು ಅಥವಾ ಇಂಥಲ್ಲಿ ಹೋಗಬೇಕು ಅಂದ್ರೆ ಇದೇ ರೀತಿಯಾದಂಥ ಶಿಕ್ಷಣ ಇರಬೇಕು ಅಂತ ಇರ್ತದೆ. ಆದರೆ ಈ ವಚನ ಸಾಹಿತ್ಯದಲ್ಲಿ ಅಂಥದ್ದೇನೂ ಇರಲಿಲ್ಲ ಅಂತ. ಸಾಮಾನ್ಯ ವರ್ಗದ ಜನರೇ, ಅದು ಹೆಣ್ಮಕ್ಳೇ ಆಗಲಿ ಗಂಡ್ಮಕ್ಳೇ ಆಗಲಿ, ಅಥವಾ ಇಂಥ ಹುದ್ದೆಯಲ್ಲಿರಬೇಕು ಅಥವಾ ಇದೇ ಕೆಲಸ ಮಾಡ್ತಿರ್ಬೇಕು ಅಂಥದ್ದು ಯಾವುದೂ ಮನೋಭಾವನೆ ಇಲ್ಲದೆ ಪ್ರತಿಯೊಬ್ಬರು ಕೂಡ ಆ ವಚನ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಬಹುದಿತ್ತು ಅಂತ. ಒಂದು ವಿಧದಲ್ಲಿ ವಚನವು ಸಾಮೂಹಿಕ ಅಭಿವ್ಯಕ್ತಿ ಅಂತ ಹೇಳ್ಬೋದು. ಅಂದರೆ ಸಾಮೂಹಿಕ ಅಭಿವ್ಯಕ್ತಿ ಅಂದ್ರೆ ಇಂಥವ್ರೇ ಹೇಳಬೇಕು ಅಂಥವ್ರೇ ಹೇಳಬೇಕು ಅನ್ನುವಂಥದ್ದೇನಿಲ್ಲ. ಉದಾಹರಣೆ ಹೇಳಬೇಕು ಅಂದ್ರೆ ನಾವು ಅನುಭವ ಮಂಟಪ ಬಸವಣ್ಣವರು ಸ್ಥಾಪನೆ ಮಾಡಿದಂಥದ್ದು. ಆ ಅನುಭವ ಮಂಟಪದಲ್ಲಿ ಯಾವುದೇ ರೀತಿಯಾದಂಥ ಶಿಕ್ಷಣ ಅಥವಾ ಹುದ್ದೆ ಇವು ಯಾವುಗಳಿಗೂ ಸಂಬಂಧ ಇರಲಿಲ್ಲ. ಪ್ರತಿಯೊಬ್ಬರೂ ಅಲ್ಲಿ ಭಾಗವಹಿಸಬಹುದಿತ್ತು, ಅವತ್ತಿನ ದಿನಮಾನದ ವಿಷಯಗಳ ಕುರಿತು ಚರ್ಚೆಯನ್ನು ಮಾಡಬಹುದಿತ್ತು ಅಂತ. ಹೀಗಾಗಿ ಇದೊಂದು ಸಾಮೂಹಿಕ ಅಭಿವ್ಯಕ್ತಿ ಅಂತ ಹೇಳಿ ಹೇಳಲಾಗ್ತದೆ. ವಚನವು ಒಂದು ಆಧ್ಯಾತ್ಮಶಾಸ್ತ್ರ. ಹೇಗೆ ಬರೀ ಸಮಾಜದ ವಿಡಂಬನೆ ಮಾಡೋದಷ್ಟೇ ವಚನಗಳ ಕೆಲಸ ಆಗಿರಲಿಲ್ಲ, ಆಧ್ಯಾತ್ಮಶಾಸ್ತ್ರದ ಕಡೆಗೂ ಕೂಡ ಅವ್ರು ಗಮನ ಕೊಡ್ತಾರೆ. ಅಂದರೆ ದೇವರು, ಮೋಕ್ಷ, ಆತ್ಮ ಸಾಕ್ಷಾತ್ಕಾರ ಇವೆಲ್ಲವುಗಳ ಬಗ್ಗೆನೂ ಕಲ್ಪನೆಯನ್ನು ಕೊಡ್ತದೆ ವಚನ ಸಾಹಿತ್ಯ. ಸಂಸ್ಕೃತದಲ್ಲಿದ್ದಂಥ ಈ ಶಾಸ್ತ್ರವನ್ನು, ಅಂದ್ರೆ ಆಧ್ಯಾತ್ಮದ ವಿಷಯಗಳನ್ನ ಜನವಾಣಿಯನ್ನ ಕೊಟ್ಟವರು ವಚನಕಾರರು. ಅಂದ್ರೆ ಯಾರೋ ಸಿದ್ಧಿ ಮಾಡಿದಂಥವ್ರು, ಯಾರೋ ಸಂತರು ಇದನ್ನು ಸಾಧಿಸ್ತಾರೆ ಅನ್ನುವಂಥ ಮನೋಭಾವನೆ ಇತ್ತು. ಆದರೆ ಸಾಮಾನ್ಯ ಜನರೂ ಕೂಡ ಏನು ಅಂದ್ರೆ ಈ ಆಧ್ಯಾತ್ಮವನ್ನ ಪಾಲನೆ ಮಾಡಬಹುದು ಅಂತ ತೋರಿಸಿಕೊಟ್ಟಂಥವ್ರು ವಚನಕಾರರು ಅಂತ. ಆಧ್ಯಾತ್ಮ, ಧರ್ಮ, ನೀತಿ, ದೇವರು ಮುಂತಾದ ತತ್ವಗಳನ್ನ ಸುಲಭ ನುಡಿಗಳಲ್ಲಿ ನಿರೂಪಿಸಿ ಕನ್ನಡ ಉಪನಿಷತ್ತುಗಳೆಂದು ವಚನಗಳನ್ನ ಸಾರ್ಥಕಗೊಳಿಸಿದರು. ಅಂದ್ರೆ ವಚನಗಳನ್ನ ಕನ್ನಡದ ಉಪನಿಷತ್ತುಗಳು ಅಂತ ಹೇಳಿ ಕರೆಯಲಾಗ್ತದೆ ಅಂತ. ಅದಷ್ಟೇ ಅಲ್ಲದೆ ಮಾನವ ಪ್ರೇಮ, ನೀತಿ, ನಿಷ್ಠೆ, ಶಿವಭಕ್ತಿ ಸಮಾನ ಭಾವ, ಪರಿವೀಕ್ಷಣೆ ಮುಂತಾದಂಥ ಭಾವ ತುಂಬಿದಂಥ ಹೊಸ ಸಮಾಜವನ್ನು ವ್ಯವಸ್ಥೆಗೊಳಿಸೋದು ವಚನ ಸಾಹಿತ್ಯದ ಉದ್ದೇಶ ಆಗಿತ್ತು. ಆಗಲೇ ಹೇಳಿದಂಗೆ ಇದಕ್ಕೆ ಮಾದರಿ ಯಾವುದು ಅಂದರೆ ಅನುಭವ ಮಂಟಪ. ಅಂದರೆ ನುಡಿದಂತೆ ನಡೆಯುವಂಥ ಮನೋಭಾವನೆಯನ್ನು ವಚನಕಾರರು ಹೊಂದಿದ್ರು. ಅದಕ್ಕೆ ನಾವು ವಚನ ಅಂತ ಹೇಳ್ತೀವಿ. ನುಡಿ ಅಂದರೆ ವಚನ, ವಚನ ಅಂದರೆ ಮಾತು ಕೊಡೋದು ಅಥವಾ ಪ್ರಮಾಣ ಅಂತ ಹೇಳೋದ್ರ ಜೊತೆಗೂ ನುಡಿದಂತೆ ನಡೆದುಕೊಳ್ಳೋದು ಕೂಡ ಏನು ಅಂತಂದರೆ ಅದು ವಚನ ಅನ್ನಿಸ್ಕೋತದೆ ಅಂತ. ಅದನ್ನು ವಚನಕಾರರು ಪರಿಪಾಲಿಸಿದ್ದಾರೆ ಅನ್ನುವಂಥದ್ದನ್ನು ನಾವಿಲ್ಲಿ ಸ್ಮರಣೆಗೆ ತಗೋಬಹುದು. ಇನ್ನು ವಚನ ಸಾಹಿತ್ಯದ ಲಕ್ಷಣಗಳು ಅಂತಂದಾಗ ಆಗಲೇ ಹೇಳಿದಾಗ ವಚನ ಅಂದರೆ ಮಾತು ಅಥವಾ ಪ್ರಮಾಣ ಅನ್ನುವಂಥ ಅರ್ಥಗಳಿವೆ. ಕನ್ನಡ ಸಾಹಿತ್ಯದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ವಚನ ಸಾಹಿತ್ಯ ಒಂದು ಪರ್ವಘಟ್ಟ ಅಂತ ಹೇಳ್ತೀವಿ ಅಥವಾ ಕ್ರಾಂತಿಘಟ್ಟ ಅಂತ ಹೇಳ್ತೀವಿ. ಯಾಕಂದರೆ ವಚನ ಸಾಹಿತ್ಯ ತನ್ನದೇ ಆದಂಥ ವಿಶೇಷ ಲಕ್ಷಣಗಳನ್ನು ಹೊಂದಿತ್ತು ಅಂತ. ಹಾಗಾದ್ರೆ ಆ ಲಕ್ಷಣಗಳು ಏನು ಅಂತ ನೋಡಿದಾಗ, ಈ ಕಾಲದ ವಚನಕಾರರು ರಾಜಾಶ್ರಯ ಮತ್ತು ನಿಷ್ಠೆಯ ಹಂಗನ್ನು ತಿರಸ್ಕರಿಸಿದರು. ಯಾಕಂದರೆ ಹಳೆಗನ್ನಡ ಸಂದರ್ಭದಲ್ಲಿ ನಾವು ಪಂಪ, ರನ್ನ, ಪೊನ್ನ ಎಲ್ಲ ಕವಿಗಳನ್ನು ನೋಡಿದಾಗ ಅವರು ಯಾರಾದರೂ ರಾಜಾಶ್ರಯದಲ್ಲೇ ಇರ್ತಾ ಇದ್ರು. ಈ ಪಂಪ ಅರಿಕೇಸರಿಯ ಒಂದು ರಾಜಾಶ್ರಯದಲ್ಲಿ, ರನ್ನ ಸತ್ಯಾಶ್ರಯ ಇಡು ಇರು ಬಿಡಂಗನ ಆಸ್ಥಾನದಲ್ಲಿ ಕವಿಗಳಾಗಿರ್ತಿದ್ರು. ಅವ್ರ ನಿಷ್ಠೆಗೋಸ್ಕರ ಅವ್ರಿಗೆ ಸಂಬಂಧಪಟ್ಟಂಥ ಕೃತಿಗಳನ್ನ ಬರಿತಾ ಇದ್ರು. ನಾವು ಉದಾಹರಣೆ ಹೇಳಬೇಕು ಅಂತಂದ್ರೆ ಅರಿಕೇಸರಿನ ಮೆಚ್ಚಿಸೋದಕ್ಕೋಸ್ಕರನೇ ಪಂಪ ವಿಕ್ರಮಾರ್ಜುನ ವಿಜಯವನ್ನ ಬರೀತಾನೆ, ರನ್ನ ಗದಾಯುದ್ಧ ಹೋ ಬರಿತಾನೆ, ಅರಿ ಸತ್ಯಾಶ್ರಯ ವೀರಬಿಡಂಗನ ಹೋಲಿಸಿ ಬರಿತಾನಲ್ಲಿ ಭೀಮನಿಗೆ. ಹಂಗ ಅವ್ರ ನಿಷ್ಠೆಯಲ್ಲಿದ್ವಿ ಅಂದ್ರೆ ಅವ್ರಿಗೋಸ್ಕರ ಬರಿಬೇಕು ಅನ್ನುವಂಥದ್ದು. ಇವು ಯಾವುಗಳನ್ನು ಏನು ಅಂತಂದ್ರೆ ವಚನಕಾರರು ಗಮನಿಸ್ಲಿಲ್ಲ. ಯಾರ ರಾಜರ ಆಶ್ರಯದಲ್ಲೂ ಇರಲಿಲ್ಲ, ಯಾರ ನಿಷ್ಠೆ ಅಥವಾ ಹಂಗಿಗೂ ಬೀಳಲಿಲ್ಲ ಅಂತ. ವಚನ ರೂಪರಚನೆ ಸರಳವಾದ ಸುಲಭವಾದ ಆಡು ಮಾತಿನ ಧಾಟಿಯಲ್ಲಿದ್ದು ಜನ ಆಕರ್ಷಣೆಯ ಜನಪ್ರಿಯತೆಯನ್ನು ಗಳಿಸಿತು. ನಾವು ಪಂಪ ರನ್ನರ ಕೃತಿಗಳನ್ನು ನೋಡಿದಾಗ ಅದು ಹಳೆಗನ್ನಡ ರೂಪದಲ್ಲಿ ಇರುವಂಥದ್ದನ್ನು ನೋಡ್ತೀವಿ. ಎಷ್ಟೋ ಸರಿ ನಮಗದು ಬಿಡಿಸಿ ಓದುವುದೇ ಕಷ್ಟ. ಆದರೆ ವಚನಗಳು ಹಾಗಲ್ಲ, ಬಹಳಷ್ಟು ಸರಳವಾದಂಥ ಆಡು ಮಾತಿನಲ್ಲಿ ಇದ್ವು. ಹೀಗಾಗಿ ಜನರನ್ನ ಬೇಗನೆ ಆಕರ್ಷಿಸಿದ್ವು ಅಂತ. ಅಂದಿನ ಸಾಮಾಜಿಕ ಧಾರ್ಮಿಕ ಕ್ರಾಂತಿಯ ನೇತಾರ ಬಸವಣ್ಣರಾದಿಯಾಗಿ ವಚನಕಾರರಿಂದ ವಚನಗಳ ಸೃಷ್ಟಿಯಾದವು. ಅಲ್ಲಿ ಎಷ್ಟೋ ಜನ ವಚನಕಾರರು ವಚನಗಳನ್ನು ರಚನೆ ಮಾಡ್ತಾರೆ. ವಚನಗಳು ನಡುಗನ್ನಡ ಶೈಲಿಯ ಅನುಭವದ ಗದ್ಯ, ಚಿಂತನದ ಗದ್ಯದಲ್ಲಿ ಉಸುರಿದ ಆಧ್ಯಾತ್ಮಿಕ ಭಾವಗೀತೆಗಳು. ಆಗಲೇ ಹೇಳಿದಂಗೆ ಗದ್ಯ ಮತ್ತು ಪದ್ಯದ ಮಧ್ಯದಲ್ಲಿರುವಂಥದ್ದು ಅಂತ ಹೇಳ್ತಾರೆ. ಇದು ನಡುಗನ್ನಡ ಶೈಲಿಯ ವಚನಗಳು, ಹಾಗೆ ಆಧ್ಯಾತ್ಮಿಕ ಭಾವಗೀತೆಗಳು ಅಂತ ಹೇಳ್ತಾರೆ. ಅಂದರೆ ಅಲ್ಲಿ ಆಧ್ಯಾತ್ಮವೂ ಇತ್ತು, ಮನುಷ್ಯ ಪ್ರೀತಿನೂ ಇತ್ತು, ಸಮಾನತೆಯೂ ಇತ್ತು ಅನ್ನುವಂಥ ಮಾತುಗಳನ್ನ ತಿಳ್ಕೊಬೋದು.
ಲಿಂಗ ಭೇದವಿಲ್ಲದೆ ಸಾಹಿತ್ಯ ಅಭಿವ್ಯಕ್ತಿಯಲ್ಲಿ ಸ್ತ್ರೀ ಪುರುಷರ ಪಾಲ್ಗೊಳ್ಳುವಿಕೆ ಕನ್ನಡ ಸಾಹಿತ್ಯದಲ್ಲಿ ಇದೇ ಮೊದಲನೆಯದಾಗಿದೆ. ನಾವು ಹಳೆಗನ್ನಡ ಸಾಹಿತ್ಯ ಸಂದರ್ಭದಲ್ಲಿ ನೋಡಿದಾಗ ಯಾರೂ ಮಹಿಳಾ ಸಾಹಿತಿಗಳನ್ನು ನೋಡೋದಿಲ್ಲ, ಎಲ್ಲೋ ಕಂತಿ ಅಂತ ಒಬ್ಬಳನ್ನ ಹೇಳ್ತಾರಷ್ಟೇ ಹೊರತು ಸಾಧ್ಯ ಇಲ್ಲ. ಯಾಕಂದ್ರೆ ನಾವು ಕನ್ನಡದ ಮೊದಲ ಕವಿಯತ್ರಿ ಅಂದಾಗ ಅಕ್ಕ ಮಹಾದೇವಿ ಅಂತ ಹೇಳ್ತೇವೆ, ಅಕ್ಕಿ ವಚನಕಾರ್ತಿ ಅವಳು. ಹಿಂಗಾಗಿ ಇಲ್ಲಿ ಯಾವುದೇ ಲಿಂಗ ಭೇದ ಇರಲಿಲ್ಲ ಅಂತ. ಸಾಹಿತ್ಯವನ್ನು ಅಭಿವ್ಯಕ್ತಿಗೊಳಿಸುವಲ್ಲಿ ಸ್ತ್ರೀ ಪುರುಷರು ಸಮಾನರಾಗಿ ಪಾಲ್ಗೊಳ್ತಾ ಇದ್ರು ಅಂತ. ಆಯ್ದಕ್ಕಿ ಲಕ್ಕಮ್ಮ, ಹಾಗೆ ಅಕ್ಕ ಮಹಾದೇವಿ, ಸಾಕಷ್ಟು ಜನರ ಉದಾಹರಣೆಯನ್ನು ನಾವು ಇಲ್ಲಿ ತಗೋಬಹುದು ಸ್ತ್ರೀಯರು ಅಂತಂದಾಗ. ಪ್ರತಿಯೊಂದು ವಚನದ ಕೊನೆಯಲ್ಲಿ ಸಂಬೋಧನ ರೂಪದಲ್ಲಿ ಅಂಕಿತ ನಾಮಗಳಿರುವುದು ವಚನಗಳ ಮತ್ತೊಂದು ವೈಶಿಷ್ಟ್ಯ. ನಾವು ಹಳೆಗನ್ನಡ ಕನ್ ಪದ್ಯಗಳಲ್ಲಿ ಇದನ್ನು ಕಾಣೋದಿಲ್ಲ. ಆದರೆ ವಚನ ಸಾಹಿತ್ಯದ ವಿಶೇಷ ಅಂದ್ರೆ ಕೊನೆಯಲ್ಲಿ ಅವರೇನು ಅಂತಂದ್ರೆ ತಾವು ಆರಾಧಿಸಿದಂಥ ದೇವರಾಗಿರ್ಬೋದು ಅಥವಾ ಒಟ್ಟು ತಮ್ಮ ವಚನದ ಒಂದು ಅಂಕಿತವನ್ನ ಇಡ್ತಾ ಇದ್ರು ಅಂತ. ನಾವು ಉದಾಹರಣೆಗೆ ಕೂಡಲ ಸಂಗಮ ದೇವ, ಬಸವಣ್ಣವ್ರದ್ದು, ಗುಹೇಶ್ವರ, ಅಲ್ಲಮ ಪ್ರಭು ಎಂದು, ಕಾಣಾ ರಾಮನಾಥ, ಜೇಡರ ದಾಸಿಮಯ್ಯ ಅವ್ರದ್ದು, ಈ ಥರ ಹೆಚ್ಚು ಕಡಿಮೆ ಎಲ್ಲ ವಚನಕಾರರ ಕೊನೆಯಲ್ಲಿ ವಚನಾಂಕಿತವನ್ನ ನೋಡ್ತೀವಿ ಅಂತ. ವಚನಗಳು ಅನುಭವದ ಗಾದೆ ಸೂಕ್ಷ್ಮತೆಯೊಡನೆ ಉಕ್ತಿಯ ಸಹಜತೆ ಮತ್ತು ಅಲಂಕಾರ ರಮ್ಯತೆಯ ಪ್ರತಿಬಿಂಬಗಳಾಗಿವೆ. ಎಲ್ಲಿ ಬೇಕೋ ಅಲ್ಲಿ ಗಾದೆ ಮಾತುಗಳನ್ನು ಉಪಯೋಗಿಸ್ತಾ ಇದ್ರು. ಉಕ್ತಿ ಉಕ್ತಿಯನ್ನು ಸಹಜವಾದಂಥ ಮಾತನ್ನು ಕೂಡ ತಮ್ಮ ವಚನಗಳಲ್ಲಿ ಬಳಸ್ತಾರೆ. ಹಾಗೆ ಎಷ್ಟೋ ವಚನಗಳಲ್ಲಿ ಅಲಂಕಾರಗಳನ್ನು ಬಳಸಿದ್ದಾರೆ. ಉಪಮಾ ಅಲಂಕಾರ ಅಥವಾ ರೂಪಕ ಅಲಂಕಾರಗಳನ್ನು ಅಲ್ಲಿ ಬಳಸುವಂಥದ್ದನ್ನು ನೋಡ್ತೀವಿ. ಸಮಾಜ ವಿಡಂಬನೆ ವಚನಗಳ ಮತ್ತೊಂದು ವೈಶಿಷ್ಟ್ಯ. ಸಮಾಜವನ್ನ ವಿಮರ್ಶಿಸೋದು, ವಿಡಂ ಅಂದ್ರೆ ಅವತ್ತು ನಾನಾಗ್ಲೇ ಹೇಳಿದ ಹಾಗೆ ಜಾತಿಯ ಸಮಸ್ಯೆ ಆಗಿರ್ಬೋದು, ಲಿಂಗ ಭೇದ ಆಗಿರ್ಬೋದು, ಅಸಮಾನತೆ ಆಗಿರ್ಬೋದು, ಇವೆಲ್ಲವುಗಳನ್ನ ವಿಮರ್ಶಿಸುವುದು, ವಿಡಂಬನೆ ಮಾಡೋದು ವಚನಗಳ ಒಂದು ಉದ್ದೇಶ ಆಗಿತ್ತು ಅಂತ. ಮುಂದಿಂದು ವಚನ ಸಾಹಿತ್ಯ ಚಂಪು ಮಾರ್ಗ ಪರಂಪರೆಯಲ್ಲಿದ್ದ ಸಂಸ್ಕೃತ ಭೂಯಿಷ್ಠತೆಯ ಮುಸುಕನ್ನು ಅದರ ಪ್ರಭಾವದ ಕಪಿಮುಷ್ಟಿಯಿಂದ ಹೊರತಂದಿತು. ಯಾಕಂದ್ರೆ ಮೊದಲಿದ್ದದ್ದು ಹಳೆಗನ್ನಡ ಸಂದರ್ಭದಲ್ಲಿ ಚಂಪು ಮಾರ್ಗ ಅಂತ ಹೇಳಿ ಹೇಳ್ತೀವಿ, ಆ ಗದ್ಯ ಪದ್ಯದ ಮಿಶ್ರಿತವಾದಂಥ ಶೈಲಿಯಲ್ಲೇ ಮಾರ್ ಬರಿತಾ ಇದ್ರು. ಆದರೆ ಯಾವಾಗ ವಚನ ಸಾಹಿತ್ಯ ಬಂದು ಅವ್ರು ದೇಸಿ ಶೈಲಿಯನ್ನ ಅನುಸರಿಸಿದ್ರು ಅಂತ. ಅಂದರೆ ನಡುಗನ್ನಡ ಭಾಷೆಯಲ್ಲೇ ಬರೀತಾರೆ. ನಾವು ಪಂಪ ರನ್ನರ ಕೃತಿಗಳನ್ನ ನೋಡಿದಾಗ ಅಲ್ಲಿ ಸಂಸ್ಕೃತದ ಪ್ರಭಾವವನ್ನು ಕಾಣ್ತೀವಿ, ಆದರೆ ಇಲ್ಲಿ ಇಲ್ಲ ಅನ್ನುವಂಥದ್ದನ್ನು ಹೇಳ್ತಾರೆ. ವಚನ ರಚನೆಯಲ್ಲಿ ಪಾಲ್ಗೊಂಡವರು ಅಂದಿನ ಸಮಾಜದ ವಿವಿಧ ವರ್ಗಗಳಿಂದ ಬಂದವರಾಗಿದ್ದ ಜನರಾಗಿದ್ದು ಅವರವರ ಕಾಯಕ ಮತ್ತು ಸಾಮಾಜಿಕ ಸ್ತರಗಳನ್ನು ಸೂಚಿಸುತ್ತವೆ. ಎಲ್ಲರೂ ಅಂತ ಅಲ್ಲದೆ ಇದ್ರೂ ಕೂಡ ಆಗ್ಲೇ ಹೇಳಿದ ಹಾಗೆ ಯಾವ ಜಾತಿ, ವಯಸ್ಸು ಇವ್ಯಾವುಗಳ ಬಗ್ಗೆನೂ ಏನು ಅಂದರೆ ಅಲ್ಲಿ ಕಟ್ಟಳೆಗಳಿರಲಿಲ್ಲ. ಸಮಾಜದ ಎಲ್ಲ ವರ್ಗದವರು ಭಾಗವಹಿಸಬಹುದಿತ್ತು. ಕೆಲವೊಬ್ರು ಅದರಲ್ಲಿ ಏನು ಅಂದರೆ ತಮ್ಮ ಹೆಸರಿನೊಂದಿಗೆ ವೃತ್ತಿಯನ್ನು ಕೂಡ ಹೇಳುವಂಥದ್ದನ್ನು ನೋಡ್ತೀವಿ ಅಂತ. ಉದಾಹರಣೆಗೆ ಅಂಬಿಗರ ಚೌಡಯ್ಯ, ಅಂಬಿಗರ ಚೌಡಯ್ಯ ದೋಣಿಯನ್ನು ನಡೆಸ್ತಾ ಇದ್ದಂಥವನು, ಮಡಿವಾಳ ಮಾಚಯ್ಯ, ಹಾಗೆ ಆಯ್ದಕ್ಕಿ ಲಕ್ಕಮ್ಮ ಮಹಾಮನೆಯಲ್ಲಿ ಅಕ್ಕಿಯನ್ನು ಆಯ್ಕೊಂಡಿರುವಂಥವ್ರು. ಹೀಗೆ ತಮ್ಮ ಹೆಸರುಗಳ ಜೊತೆಗೆ ತಮ್ಮ ಕಾಯಕವನ್ನು, ಕಾಯಕವೇ ಕೈಲಾಸ ಅಂತ ಹೇಳಿದಂಥವ್ರು ವಚನಕಾರರು. ಹಿಂಗಾಗಿ ಅವ್ರಿಗೆ ಹೇಳಲಿಕ್ಕೇನು ಮುಜುಗರ ಅಂತ ಅನ್ನಿಸ್ತಾ ಇರಲಿಲ್ಲ ಅಂತ ಅನ್ಕೋಬಹುದು. ವಚನಕಾರರು ಸಾರಿದ ವಿಶ್ವಮಾನವ ಸಂದೇಶಗಳು, ನೀತಿ, ನಿಯಮ, ತತ್ವ ಬೋಧನೆ ಹೆಚ್ಚು ಮೌಲಿಕ ಮತ್ತು ಸರ್ವಾದರಣೀಯಗಳಾಗಿವೆ. ಖಂಡಿತವಾಗ್ಲೂ ಒಪ್ಕೊಳ್ಳುವಂಥ ಮಾತು. ಯಾಕಂದರೆ ನಾವಿವತ್ತು ಇಪ್ಪತ್ತೊಂದನೇ ಶತಮಾನದಲ್ಲಿ ಇದ್ರೂ ಕೂಡ ನಾವು ಹನ್ನೆರಡನೇ ಶತಮಾನದ ವಚನಗಳನ್ನು ಅಭ್ಯಾಸ ಮಾಡ್ತೀವಿ ಅಂದ್ರೆ ಅವು ಮೌಲಿಕವಾದದ್ದು ಹೌದು, ಹಾಗೆ ಸರ್ವಕಾಲಿಕವೂ ಹೌದು ಅಂತ ಹೇಳಿ ಹೇಳ್ಬೋದು. ಯಾಕಂದ್ರೆ ಇವತ್ತು ನಾವು ಅದನ್ನು ಓದ್ತೀವಿ, ಎಷ್ಟೋ ಜನ ಅವನುಗಳನ್ನ ಅಳವಡಿಸ್ಕೋತಾರೆ. ಹಿಂಗಾಗಿ ಅವು ಸರ್ವಕಾಲಿಕ ಸತ್ಯಗಳು ಅಂತ ಅಂದರೆ ಏನು ತಪ್ಪಾಗ್ಲಿಕ್ಕಿಲ್ಲ. ಒಟ್ಟಾರೆ ಹೀಗೆ ವಚನ ಸಾಹಿತ್ಯ ತನ್ನದೇ ಆದಂಥ ಸ್ವರೂಪ ಮತ್ತು ಹತ್ತು ಹಲವಾರು ಗುಣಲಕ್ಷಣಗಳನ್ನು ಹೊಂದಿದ್ದು ಕನ್ನಡ ಸಾಹಿತ್ಯದಲ್ಲಿ ಮಾತ್ರ ಅಷ್ಟೇ ಅಲ್ಲ, ವಿಶ್ವ ಸಾಹಿತ್ಯದಲ್ಲೇ ಒಂದು ಅವಿಭಾಜ್ಯ ಅಂಗವಾಗಿ ತನ್ನದೇ ಆದಂಥ ಸತ್ವಯುತ ಪ್ರಭಾವವನ್ನು ಪಸರಿಸಿದೆ, ಬೀರಿಸಿದೆ ಅಂತ ಹೇಳಿ ಹೇಳ್ಬೋದು. ಇದಿಷ್ಟು ಏನು ಅಂತಂದರೆ ವಚನ ಸಾಹಿತ್ಯ ಹೇಗೆ ಹುಟ್ಕೊಂತು, ಕನ್ನಡದಲ್ಲಿ ಅದರ ಸ್ಥಾನಮಾನ ಹೇಗಿದೆ, ಅದರ ಸ್ವರೂಪ ಹೇಗೆ, ಲಕ್ಷಣಗಳು ಹೇಗೆ ಅಂತ ಹೇಳಿ ಅಭ್ಯಾಸ ಮಾಡಿದ್ವಿ. ಧನ್ಯವಾದಗಳು.